ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂಥ ಒಂದು ಶುಭ ಸುದ್ದಿ. ಈ ಸುದ್ದಿ ಏನಪ್ಪ ಅಂತಂದರೆ, ಈಗಾಗಲೇ ಪ್ರತಿ ವರ್ಷದಂತೆ ಏನು 2020ರ ಸ್ಟ್ರೈಕ್ನಲ್ಲಿ ಅಂತರ್ ನಿಗಮ ವರ್ಗಾವಣೆಗೆ ಸರ್ಕಾರ ಏನು ಗ್ರೀನ್ ಸಿಗ್ನಲ್ ಕೊಟ್ಟಿತ್ತು. ಪ್ರತಿ ವರ್ಷ ಈ ಒಂದು ಆನ್ಲೈನ್ ಅರ್ಜಿಗಳ ಮೂಲಕ ಅಂತರ್ ನಿಗಮ ವರ್ಗಾವಣೆಯು ಕೂಡ ಅರ್ಜಿ ಆಹ್ವಾನವನ್ನು ಮಾಡ್ತಿತ್ತು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಯಾವುದೇ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮಾಹಿತಿ ಆಗಿರ್ಬೋದು, ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಸುದ್ದಿ ಏನಪ್ಪ ಅಂತ ನೋಡೋದಾದರೆ, ಏನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಆಗ್ತಕ್ಕಂಥ ಅಂತರ್ನಿಗಮ ವರ್ಗಾವಣೆ. ಈ ಅಂತರ್ನಿಗಮ ವರ್ಗಾವಣೆಗೆ ಸಂಬಂಧಪಟ್ಟಂತೆ 1-1-2026ರಿಂದ 31-1-2026ರ ಸಂಜೆ 5:30ರವರೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಕೂಡ ಮಾಡಿದ್ದಾರೆ. ವೆಬ್ಸೈಟ್ ಬಂದುಬಿಟ್ಟು ww.ksrtc.organisation or transfer ಅನ್ನುವಂಥ ಒಂದು ವೆಬ್ಸೈಟ್ನಲ್ಲಿ ಹೋಗಿ ಈ ಒಂದು ಟ್ರಾನ್ಸ್ಫರ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಯಾರ್ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು, ಮಾನದಂಡಗಳನ್ನು ಕೂಡ ಇವೆ ಸ್ನೇಹಿತರೆ. ಏನಪ್ಪ ಅಂತಂದರೆ, ಒಂದು ವರ್ಷದ ಇತ್ತೀಚೆಗೆ ಮಾರ್ಪಡಿಸಲಾದ ಒಂದು ವರ್ಷದ ತರಬೇತಿ ಅವಧಿ ಮುಗಿದು 2 ವರ್ಷಗಳ ಪ್ರೊಬೇಷನರಿಯನ್ನು ಕೂಡ ಮುಗಿಸಿ ಕನ್ಫರ್ಮ್ ಆಗಿ ಕನಿಷ್ಠ 3 ವರ್ಷಗಳ ಸೇವೆಯನ್ನು ಮುಗಿಸಿದವರು ಕೂಡ ಈ ಒಂದು ಅಂತರ್ನಿಗಮ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ತೀವ್ರತರವಾದಂಥ ಅನಾರೋಗ್ಯದ ಸಮಸ್ಯೆ ಏನಾದರೂ ಹೊಂದಿದರೆ ಸ್ನೇಹಿತರೆ, ಇವ್ರಿಗೂ ಕೂಡ ಯಾವುದೇ ಮಾನದಂಡ ದಂಡಗಳಿಲ್ಲ. ಆದರೆ ಒಂದು ವರ್ಷದ ತರಬೇತಿ, 2 ವರ್ಷಗಳ ಏನು ಕನ್ಫರ್ಮೇಷನ್ ಪೀರಿಯಡನ್ನು ಕೂಡ ಮುಗಿಸಿರ್ಬೇಕಾಗಿರ್ತದೆ. ಹಾಗೆ ಪತಿ ಪತ್ನಿ, ಇಲ್ಲೂ ಕೂಡ ಒಂದು ವರ್ಷದ ತರಬೇತಿ, 2 ವರ್ಷದ ಕನ್ಫರ್ಮ್ ಪೀರಿಯಡನ್ನು ಕೂಡ ಮುಗಿಸಿರ್ಬೇಕಾಗಿರ್ತದೆ. ಸ್ನೇಹಿತರೆ, ಏನಿದು ಪತಿ ಪತ್ನಿ ಅಂತಂದರೆ, ಏನು ಈ ಒಂದು ಇಲಾಖೆಯಲ್ಲಿ ಅಥವಾ ಈ ಒಂದು ನಿಗಮದಲ್ಲಿ ಪತ್ನಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರೆ, ಇನ್ನೊಂದು ಬೇರೊಂದು ಇಲಾಖೆ ದೂರದ ಊರಿನಲ್ಲಿ ಅಥವಾ ಇದೇ ನಿಗಮದಲ್ಲಿ ಬೇರೆ ನಿಗಮದಲ್ಲಿ ಏನಾದರೂ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದ್ರೆ ಅಂಥ ಪತಿಗೆ ಅಥವಾ ಪತ್ನಿಯಾಗಿದ್ದರೆ ಅವರು ಕೂಡ ಇಬ್ಬರಿಗೂ ಕೂಡ ಹತ್ತಿರವಾದಂಥ ಸ್ಥಳಗಳಿಗೆ ನಿಯೋಜನೆಗೊಳ್ಳಲಿಕ್ಕೆ ಅವರಿಗೂ ಕೂಡ ನಿಗಮ ಅವಕಾಶ ಮಾಡಿಕೊಟ್ಟಿದೆ ಸ್ನೇಹಿತರೆ. ಈಗಾಗಲೇ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಮಾನದಂಡಗಳ ಪ್ರಕಾರ ಈ ಒಂದು ಸೀನಿಯಾರಿಟಿ ಬೇಸಿಸ್ ಮೇಲೆ ಟ್ರಾನ್ಸ್ಫರ್ ಕೂಡ ಮಾಡ್ತಾರೆ ಸ್ನೇಹಿತರೆ. ಯಾರು ಅಧಿಕ ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂಥವರು ಟ್ರಾನ್ಸ್ಫರನ್ನು ಬಯಸಿದರೆ ಮೊದಲಿಗೆ ಅವರಿಗೆ ಆದ್ಯತೆಯನ್ನು ಕೂಡ ನೀಡಲಾಗ್ತದೆ. ಆ ನಂತರ ಉಳಿದವರಿಗೆ ಕೂಡ ಆದ್ಯತೆಯನ್ನು ನೀಡಲಾಗ್ತದೆ. ಎಲ್ಲವನ್ನು ಆನ್ಲೈನ್ ಬೇಸಿಸಲ್ಲಿ ಪಾರದರ್ಶಕವಾಗಿ ಮಾಡಬೇಕು ಅಂತ ಈ ಒಂದು ಆನ್ಲೈನ್ ಸಿಸ್ಟಮನ್ನು ಜಾರಿಗೆ ತಂದಿದ್ದಾರೆ ಸ್ನೇಹಿತರೆ. ಯಾರು ಯಾರು ಈ ಒಂದು ಅಂತರ್ನಿಗಮ ವರ್ಗಾವಣೆಯನ್ನು ಬಯಸ್ತಾ ಇದ್ದೀರಿ ಅಂಥವರು ಕೂಡ ಈ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ, ಹಾಗೆ ಈ ಒಂದು ನಿಗಮ ಮಾಡಿಕೊಟ್ಟ ಅವಕಾಶವನ್ನು ಕೂಡ ಸದುಪಯೋಗ ಪಡಿಸಿಕೊಳ್ಳಿ. ಅಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮ ಕುಟುಂಬದ ಕಾಯಕವನ್ನು ಕೂಡ ಈ ಒಂದು ಭಾಳ ದಿನಗಳಿಂದ ಕೇಳ್ತಾಯಿದ್ರು ಯಾವಾಗ ಯಾವಾಗ ಅಂತ. ಈಗಾಗಲೇ ನಿಗಮದ MD ಅವರು ಕೂಡ ಒಂದು ಖುಷಿ ವಿಚಾರನ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲರೂ ಕೂಡ ಈ ಒಂದು ವಿಷಯವನ್ನು ಎಲ್ಲ ಒಂದು ನಮ್ಮ ನೌಕರರ ಮಿತ್ರರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.